ಮಂಜಗುಣಿ ಗಂಗಾವಳಿ ನಡುವಿನ ಸೇತುವೆ ನಿರ್ಮಾಣಕ್ಕೆ ಹಾಕಲಾಗಿದ್ದ ಮಣ್ಣನ್ನ ತೆರವುಗೊಳಿಸದೇ ಇರುವುದರಿಂದ ಜನರು ರೋಸಿ ಹೋಗಿರುವ ಹಿನ್ನೆಲೆಯಲ್ಲಿ ಶಾಸಕಿ ರೂಪಾಲಿ ನಾಯ್ಕ್ ಗುರುವಾರ ಮಂಜಗುಣಿಗೆ ಭೇಟಿ ನೀಡಿ ಕೆಆರ್ಡಿಸಿಎಲ್ ಅಧಿಕಾರಿ ಮತ್ತು ಗುತ್ತಿಗೆದಾರರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡರು.
ನೀರ್ ಹೆಂಗ್ ಹೋಗ್ಬೇಕು ಹೇಳಿ ಸರ್ ಸಮುದ್ರಕ್ಕೆ?
ಅಲ್ಲ, ಕೆಲಸ ಗುತ್ತಿಗೆದಾರ ಮಾಡ್ಬೇಕಾದ್ರೆ ಅಬ್ಸರ್ವ್ ಮಾಡೋ ಅಬ್ಸರ್ವೇಷನ್ ನೀವು ಮಾಡ್ತೀರಲ್ಲ, ಆ ಮಣ್ಣು ತೆಗಿಲಿಕ್ಕೆ ಏನಕ್ಕೆ ಹೇಳಿಲ್ಲ?
ಇವ್ರು ಎಷ್ಟು ದಿನ ಇದ್ರಿ ಅಂತ ಕೇಳಿ ಇಲ್ಲಿ.
ಇಲ್ಲಿ ವರ್ಕ್ ನಡಿಬೇಕಾದ್ರೆ ಮತ್ತೆ ಎಷ್ಟನೇ ಸಲ ವಿಸಿಟ್? ಸತ್ಯ ಮಾತಾಡಿ.
ಮೇಡಮ್, ರೆಗ್ಯುಲರ್ಲಿ ಬರ್ತಾನೆ ಇರ್ತೇವೆ. ನಮ್ಮ ಇವರು PMC, ನಮ್ಮ PMC ಇಂದ ರೆಗ್ಯುಲರ್ಲಿ ಸೈಟಲ್ಲೇ
ಅಲ್ಲ, ನೀವು ಬಂದಿದ್ದು ಎಷ್ಟಾಯ್ತು?
ಅವ್ನ ಮಕ್ಕನೇ ನೋಡಿ
ಇರ್ತಾರೆ.
ನಿಮ್ಗೆ ಒಂದ್ ನಿಮಿಷ ಕೆಲಸ ಮಾಡ್ತಾ ಇದಾರಲ್ಲ, ಆ ಮಣ್ಣು ತೆಗೆಯೋದು ಯಾ ಇಂಜಿನಿಯರ್ ಹಾಕೊಂಡು ಏನಕ್ಕೆ ಇಂಜಿನಿಯರ್ ಆಗಿದ್ದೀರಿ?
ಸರ್, ನಾವು ಊರಿನವರು, ಯಾವ ಇಂಜಿನಿಯರ್ ಅವನು?
ಡ್ಯಾಮ್ ಮಾಡಕ್ ಮಾಡಿದ್ರೇನ್ರಿ ಸರ್?
ಅಲ್ಲ ಅಲ್ಲ, ಕರ್ಸಿ ಏನ್ ಕರ್ಸಿದ್ರೆ ಅವ್ರು ಹೇಳ್ತಾ ಇರೋದು ಗೊತ್ತಾಯ್ತಾ? ಈಗ 30 ಫೀಟ್ ಇರೋದು 3 ಫೀಟ್ ತೆಗ್ದಿದೆ, 27 ಫೀಟ್ ಮಣ್ಣು ಇದೆ ಅಲ್ಲಿ. ಆ 27 ಫೀಟ್ ಮಣ್ಣು ತೆಗ್ದೇ ಇದ್ರೆ ಫ್ಲಡ್ ಇಂದ ಬಂದೇ ಅಲ್ಲಿ ಮೇಲ್ಗಡೆ ಬಂದಿದೆ. ನಾವ್ ಇಲ್ಲಿ ಅಲ್ಲ, ಅದು ಅಲ್ಲಿ ನೋಡ್ತಾ ಇದ್ವಿ, ಅದ್ರ ಮೇಲ್ಗಡೆಗೆ ನೀರು. ಮತ್ತೆ ಯಾರು ಬರ್ಲಿಕ್ಕೆ ರೆಡಿ ಇಲ್ಲ, ಈ ನೀರು ಆ ಕಡೆ ಹೋಗ್ಬಿಟ್ಟಿದೆ.
ಮಂಜಗುಣಿ ಗಂಗಾವಳಿ ನಡುವಿನ ಸೇತುವೆ ಕಾಮಗಾರಿ ಆರಂಭಗೊಂಡು 3 ವರ್ಷ ಕಳೆದರೂ ಇನ್ನೂವರೆಗೂ ಪೂರ್ಣಗೊಂಡಿಲ್ಲ. ಹಾಗೇನೇ ಸೇತುವೆ ನಿರ್ಮಾಣಕ್ಕೆ ನದಿಗೆ ಹಾಕಲಾಗಿದ್ದ ಮಣ್ಣನ್ನ ಕೂಡ ತೆಗೆಯದೇ ಇರುವುದರಿಂದ ಕಳೆದ 3 ವರ್ಷಗಳಿಂದ ನೆರೆ ಉಂಟಾಗುತ್ತಿದೆ. ತಕ್ಷಣ ಮಣ್ಣು ತೆಗೆಯುವ ಕಾರ್ಯ ಕೈಗೊಳ್ಳಬೇಕೆಂದು ಗಂಗಾವಳಿ ನದಿ ನೆರೆ ನಿರಾಶ್ರಿತರ ವೇದಿಕೆ ವತಿಯಿಂದ ಹಲವು ಬಾರಿ ಪ್ರತಿಭಟನೆ ನಡೆಸಿ ಮನವಿಯನ್ನ ಸಲ್ಲಿಸಲಾಗಿತ್ತು. ಸ್ಥಳಕ್ಕೆ ಆಗಮಿಸಿದ ಕಾರವಾರ ಅಂಕೋಲಾ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ನಿಮ್ಮಿಂದಾಗಿ ಜನರಿಂದ ನಾನು ಹೇಳಿಸಿಕೊಳ್ಳಬೇಕಾ? ಏಕೆ ಅಸಮರ್ಪಕವಾಗಿ ಸೇತುವೆ ಕಾಮಗಾರಿ ಮಾಡಿದ್ದೀರಿ? ಕಳೆದ 3 ವರ್ಷಗಳಿಂದ ನಿಮ್ಮಿಂದಾಗಿ ಕೃತಕ ನೆರೆ ಉಂಟಾಗಿದೆ. ಮತ್ತೆ ನೆರೆ ಬಂದ್ರೆ ನೀವೇ ಜವಾಬ್ದಾರರಾಗುತ್ತೀರಿ. ಇನ್ನೂ 2 ದಿನಗಳ ಒಳಗಾಗಿ ಸೇತುವೆ ನಿರ್ಮಾಣಕ್ಕೆ ಹಾಕಲಾಗಿದ್ದ ಮಣ್ಣನ್ನ ಬಾರ್ಜ್ ಮೂಲಕ ತೆಗೆಯಬೇಕು. ಇಲ್ಲದಿದ್ರೆ ಸೂಕ್ತ ಕ್ರಮ ಕೈಗೊಳ್ಳುತ್ತೇನೆ ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. ಸೇತುವೆ ನಿರ್ಮಾಣಕ್ಕೆ ನದಿಗೆ ಹಾಕಿದ್ದ ಮಣ್ಣಿನಿಂದಾಗಿ ಕಳೆದ 2 ವರ್ಷಗಳಿಂದ ನೆರೆ ಉಂಟಾಗಲು ಕಾರಣವಾಗಿದೆ. ವಿವಿಧ ಸಂದರ್ಭಗಳಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ ನಂತರ ನೀರಿನ ಮೇಲ್ಭಾಗದ ಮಣ್ಣನ್ನ ಮಾತ್ರ ತೆಗೆದಿದ್ದಾರೆ. ನದಿಯ ಆಳದಲ್ಲಿರುವ ಮಣ್ಣನ್ನ ತೆಗೆಯದಿದ್ರೆ ಮತ್ತೆ ಈ ಬಾರಿಯೂ ಕೃತಕ ನೆರೆಯ ಆತಂಕವಿದೆ ಎಂದು ಗಂಗಾವಳಿ ನದಿ ನೆರೆ ನಿರಾಶ್ರಿತರ ವೇದಿಕೆಯ ಪ್ರಮುಖ ಶ್ರೀಪಾದ್ ಟಿ ನಾಯ್ಕ್ ಮಂಜುಗುಣಿ ತಿಳಿಸಿದ್ರು. ಯಾವುದೇ ಕಾರಣಕ್ಕೂ ಇದನ್ನ ನಿರ್ಲಕ್ಷಿಸುವಂತಿಲ್ಲ. ಇಲ್ಲಿ ಮಣ್ಣು ತೆಗೆಯದಿದ್ರೆ ಗಂಗಾವಳಿ ನದಿಗೆ ಹೊಂದಿಕೊಂಡಿರುವ 10ಕ್ಕೂ ಹೆಚ್ಚು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನರಿಗೆ ತೊಂದರೆಯಾಗುತ್ತದೆ. ಅಧಿಕಾರಿಗಳಾದ ತಾವು ಇಲ್ಲಿಯ ಸ್ಥಿತಿಯನ್ನ ತಿಳಿದಿದ್ರೂ ನಿರ್ಲಕ್ಷ್ಯ ತೋರಿಸಿದ್ದೀರಿ. ಜನರನ್ನ ನೀರಿನಲ್ಲಿ ಮುಳುಗಿಸಿದ್ರೆ ನಿಮಗೆ ಒಳ್ಳೆಯದಾಗುವುದಿಲ್ಲ. ತಕ್ಷಣ 2 ದಿನಗಳಲ್ಲಿ ಹೂಳೆತ್ತುವ ಕಾರ್ಯ ಆರಂಭವಾಗಬೇಕು ಎಂದು ರೂಪಾಲಿ ನಾಯ್ಕ್ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಕೆಲಸ ಮಾಡೋದು ನೀವು ಆಫೀಸರ್, ಇದು ಗೌರ್ಮೆಂಟ್ ಹಣ ತಿನ್ನಲ್ವಾ? ಇಷ್ಟು 30 ಕೋಟಿದು ಬ್ರಿಡ್ಜ್ ಹಂಗೆ ಇಟ್ಟಿರಲ್ರಿ, ಅರ್ಧಂಬರ್ಧ ಮಾಡಿ. ಏನ್ ಗೌರ್ಮೆಂಟ್ ಹಣ ನಿಮ್ಗೆ 30 ಕೋಟಿ ನೀರಲ್ಲಿ ಮುಳುಸ್ಲಿ ಕೊಟ್ಟಿದ್ದ? ಅಲ್ಲ, ನಮ್ ಫೈನಲ್ ಏನ್ ಮಾಡ್ತೀರಾ ಅಂತ ಹೇಳ್ರಿ. ನೀವು ಇಲ್ದಿದ್ರೆ ಏನಕ್ಕೆ ಬಂದಿರಾ?
ಈಗ ಹ್ಯಾಂಗ ತೆಗಿತೀರಂದ್ರು ಹೇಳಿ, ನೀವು ಹೇಳಿ ಯಾವ ತರ ತೆಗಿತೀರಿ ನೀವು.
ಫೋನ್ ಮಾಡ್ರಿ, ನಿಮ್ ಫೋನ್ ಮಾಡ್ರಿ. ಅದು ಫೋನ್ ಮಾಡ್ಕೊಂಡು ಸ್ಪೀಕರ್ ಜನರಿಗೆ ಕೇಳಿ, ನಮ್ಗೇನಿಲ್ಲ.
ಮೇಡಮ್, ಎರಡು ವ್ಯವಸ್ಥೆ ಆಗ್ಲೇಬೇಕು ಮೇಡಮ್.
ನೀವು ಫೋನ್ ಮಾಡಿ, ನಿಮ್ಗೆ ಕಳ್ಸಿಕೊಟ್ರೆ ಕೆಲಸ ಆಗಲ್ಲ.
ಒಂದು ಅಲ್ಲಿ ಮಣ್ಣು ತೆಗೆಯೋದು, ಒಂದು ತಿರುಗಾಡೋ ವ್ಯವಸ್ಥೆ ಆಗ್ಬೇಕು ಮೇಡಮ್.
ಫೋನ್ ಮಾಡಿ ಸ್ಪೀಕರ್ನಲ್ಲಿ ನಿಮ್ಮ ಓನರಿಗೆ ಮಾತಾಡ್ಸ್ಲಿಕ್ಕೆ ಹೇಳಿ, ಅಷ್ಟೇ ಹೇಳಿ, ನಮ್ಗೆ ಗೊತ್ತಿಲ್ಲ. ಇದು ನಾನು ಅಪವಾದ ಕೊಟ್ಟು ತಗೊಳ್ಳಿಕ್ಕೆ ನಾನು ರೆಡಿ ಇಲ್ಲ ಯಾವುದೇ ಪರಿಸ್ಥಿತಿಗೆ. ನಾವು ಈಗ ಬ್ರಿಡ್ಜ್ ಮಾಡಿದ್ದು ಈಗ ಆಗಿದ್ದು ಮುಂದಿನ ವರ್ಷ ಆಗ್ತದೆ, ಒಂದ್ ವರ್ಷದಲ್ಲಿ ಮುಗಿಸ್ತಾ ಇದ್ದೇವೆ. ಇಂಥ ಕೆಲಸ ಯಾರು ಮಾಡಿಲ್ಲ. ಇದೇ ತರದಲ್ರಿ. ಈಗ ಬೇರೆಯವ್ರಿಗೆ ಕೆಲಸ ಕೊಟ್ರೆ ಇವ್ರು ಹೇಳ್ತಾರಲ್ಲ, ಊರ್ದವ್ರು ಬೇರೆಯವ್ರು ಯಾರಾದ್ರೂ ಒಳ್ಳೆಯವ್ರು ಕೆಲಸ ಮಾಡಿದ್ರೆ ಅವ್ರಿಗೆ ಅಡ್ಡ ಮಾಡೋದು. ಆ ರೋಡ್ ಹಂಗೆ ಆಯ್ತು ಅಂಕೋಲದು. ಆ ರೋಡ್ ಮಾಡ್ಬೇಕಾದ್ರೆ ಎಷ್ಟು 1.5 ವರ್ಷ ತೆಗೆದ್ರು. ಈಗ ಈ ರೋಡ್ ಆಗ್ಲಿಲ್ಲ, 2 ತಿಂಗಳು 1 ತಿಂಗಳು ಸಾಕಾಗ್ಲಿಲ್ಲ, 1 ತಿಂಗಳ ಒಳಗಾಯ್ತು ರೋಡ್. ಹೌದು, ಈ ರೋಡ್ ಆಗ್ಲಿಲ್ಲ ಈಚೆ ಕಡೆದು. ಹೌದು, ಅದು ಹೆಂಗಾಯ್ತು? ನೀವು ಬೇರೆ ಕಡೆ ಎಲ್ಲ ಮಾಡ್ತೀರಿ. ಎಲ್ಲಿ ನೋಡ್ರಿ, ಆಶೀರ್ವಾದ ತಗೊಳ್ಬೇಕಾದ್ರೆ ಬಡ ಜನರು ಎಲ್ಲಿ ಕೆಲಸ ಮಾಡ್ತಾರೆ, ಆ ಬಡ ಜನರು ಎಲ್ಲಿ ಇರ್ತಾರೆ, ಅವ್ರು ಹೊಟ್ಟೆ ತುಂಬಿಸೋದು ಪಾಪ ಕಷ್ಟದಿಂದ ಹೊಟ್ಟೆ ತುಂಬ್ತಾರೆ. ಅಂತವ್ರಿಗೆ ಅಲ್ಲಿ ಇರೋ ಕಡೆ ನೀವು ಜಾಸ್ತಿ ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡು ಅವ್ರಿಗೆ ಕೊಟ್ಟು ಹ್ಯಾಂಡ್ ಓವರ್ ಮಾಡ್ಕೊಡ್ಬೇಕು.
ಅವ್ರ ಬಗ್ಗೆ ಮಣ್ಣು ಹೇಗೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಇದೇ ಇಲ್ಲ ಮೇಡಮ್ ಅವ್ರಿಗೆ.
ತಿರುಗಾಡೋ ತರ ಮಾಡ್ಕೊಡ್ಬೇಕು ಮೇಡಮ್. ಸದ್ಯಕ್ಕೆ ಟೆಂಪರರಿ ತಿರುಗಾಡೋ ತರ ಒಂದು ವ್ಯವಸ್ಥೆ ಮಾಡಬೇಕು.
ಈಗ
ಮಳೆಗಾಲ ಅಂತೂ ದೋಣಿ ಹಾಕ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಇವರು ಮಾತಾಡೇ ಆಡೋದಿಲ್ಲ.
ಮಣ್ಣು ಎಲ್ಲ ಅಲ್ಲ, ನಿಮ್ಗೆ
ಮಾತಾಡ್ರಿ ನೀವು, ನಿಮ್ ಮಾತ್ ಬೇಕು ನಮ್ಗೆ. ನಾವು ಸುಮ್ನೆ ಇಲ್ಲಿಂದ ಹೋಗುದಿಲ್ಲ.
ಇವರೇ ಟೆಂಪರರಿ ತಿರುಗಾಡೋ ಒಂದು ವ್ಯವಸ್ಥೆ ಮಾಡ್ಲೇಬೇಕು ನೀವು.
ವ್ಯವಸ್ಥೆ ಮಾಡ್ಲೇಬೇಕು. ಯಾವ ರೀತಿ ಮಣ್ಣು ತೆಗಿತಾರೆ ಅದನ್ನಾರು ಹೇಳಿ ನೀವು.
ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರೆ ಬೋಟ್ ಮೇಲೆ ಹೋಗ್ಲಿಕ್ಕೆ ಆಗುದಿಲ್ಲ.
ಈಗ
ಮಳೆಗಾಲದಲ್ಲಿ 2 ತಿಂಗಳು ದೋಣಿ ಬಂದಿರ್ತದೆ.
ಯಾವುದೇ ಕಾಮಗಾರಿಗಳನ್ನ ಮಾಡುವಾಗ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಜನರ ಹಿತವನ್ನ ಗಮನದಲ್ಲಿಟ್ಟುಕೊಳ್ಳಬೇಕು. ಆದರೆ ಮಂಜುಗುಣಿ ಗಂಗಾವಳಿ ಸೇತುವೆ ನಿರ್ಮಾಣದಲ್ಲಿ ಇಬ್ಬರೂ ಬೇಜವಾಬ್ದಾರಿತನವನ್ನ ಪ್ರದರ್ಶಿಸಿದ್ದಾರೆ. ಯಾವುದೇ ಕಾರಣಕ್ಕೂ 2 ದಿನಗಳಲ್ಲಿ ಮಣ್ಣನ್ನ ತೆರವು ಮಾಡುವ ಕಾಮಗಾರಿಗೆ ಚಾಲನೆ ನೀಡಬೇಕು ಎಂದು ಶಾಸಕಿ ರೂಪಾಲಿ ನಾಯ್ಕ್ ಸೂಚಿಸಿದ್ರು. ಕಾರ್ಯನಿರ್ವಾಹಕ ಅಭಿಯಂತರರೊಂದಿಗೆ ಮೊಬೈಲ್ನಲ್ಲಿ ಮಾತನಾಡಿದ ಶಾಸಕಿ ರೂಪಾಲಿ ನಾಯ್ಕ್, ಇಲ್ಲಿ ಕಾಮಗಾರಿ ನಿರ್ವಹಣೆ ಮಾಡುವುದು ಇಲಾಖೆ ಮತ್ತು ಗುತ್ತಿಗೆದಾರ ಕಂಪನಿಯ ಜವಾಬ್ದಾರಿ. ಆದರೆ ನಿಮ್ಮಿಬ್ಬರಲ್ಲಿಯೂ ಯಾರೂ ಕಾಮಗಾರಿಯನ್ನ ಮುಗಿಸಬೇಕೆನ್ನುವುದೇ ತಿಳಿದಿಲ್ಲ. 6 ತಿಂಗಳಲ್ಲಿ ಕಾಮಗಾರಿ ಮುಗಿಸುತ್ತೇವೆ ಎಂದ ನೀವು ಯಾವಾಗ ಈ ಸೇತುವೆ ಸಾರ್ವಜನಿಕರಿಗೆ ಉಪಯೋಗಕ್ಕೆ ನೀಡುತ್ತೀರಿ ಎಂದು ಗರಂ ಆಗಿ ಪ್ರಶ್ನಿಸಿದ್ರು.
ನಮ್ಮ ಸೆಕ್ಷನ್ ಅವರು ಬಂದಿದ್ರು, ಅವ್ರು ಇವತ್ತು ನಿನ್ನ ನೈಟ್ ಕಳಿಸಿದ್ವಿ ಅವರಿಗೆ. ಅವ್ರು ನಾವು ಈಗ DR Naik ಮೇಲೆ ನಾವು ಇಲ್ಲಿ ನಮ್ಮ ಸಾಹೇಬ್ರ ಹತ್ರ ನಾವು ಅದೇ ಡಿಸ್ಕಷನ್ ಮಾಡ್ತಾ ಇದ್ದೀವಿ ರೀ. ನಮ್ಮ
ಈಗ ಬಂದು ಏನ್ ಮಾಡ್ತೀರಾ? ಈಗ ಇಲ್ಲಿ ಬಂದು ಅವ್ರು ಏನ್ ಮಾಡ್ತಾ ಇದ್ದಾರೆ ಕೇಳಿ.
ಯಾರೀ?
ಕೆಲಸ ಆಗಿದೆ ಕೇಳಿ ಬಂದು.
ಇಲ್ಲ, ಈಗ ನೋಡ್ರಿ, ಅವ್ರು ಕೆಲಸ ಮಾಡೋದು ಇವ್ರಲ್ರಿ ಮೇಡಮ್, ಕಾಂಟ್ರಾಕ್ಟರ್ ಮಾಡ್ಬೇಕ್ರಿ.
ಯಾರು? ಮತ್ ನೀವೇನ್ ಮಾಡ್ತೀರಿ?
ಇಷ್ಟೆಲ್ಲ
ನೀವೇನ್ ಮಾಡ್ತೀರಿ?
ನಾವು ಅವ್ರಿಗೆ ಇಲ್ಲಿ ನಾವು ಅವ್ರಿಗೆ ಲೆಟರ್ ಕೊಟ್ಟಿವಿ, ಎಲ್ಲ ಮಾಡೀವ್ರಿ ಎಲ್ಲ ಇದ್ರಲ್ಲಿ.
ಲೆಟರ್ ಇಂದ ಕೆಲಸ ಆಗುತ್ತೆ?
ಹಾ,
ಲೆಟರ್ ಇಂದ ಕೆಲಸ ಆಗುತ್ತೇನ್ರಿ?
ಇಲ್ಲ, ಈಗ ಅದಕ್ಕೆ ನಾವು ಇಲ್ಲಿ ನಮ್ಮ ಇಲ್ಲಿ ಚೀಫ್ ಇಂಜಿನಿಯರ್ ಸಾಹೇಬ್ರ ಹತ್ರ ಕೂತು ನಾವು ಅದೇ ಡಿಸ್ಕಸ್ ಮಾಡೀವ್ರಿ. ಈಗ ಅವ್ರಿಗೆ ಇಲ್ಲಿಂದ
ಡಿಸ್ಕಸ್ ಬೇರೆ ವಿಷಯ ಸರ್, ಡಿಸ್ಕಸ್ ಮಾಡೋದು ಬೇರೆ ವಿಷಯ. ಒಂದ್ ನಿಮಿಷ ತಾವು ಇಲ್ಲಿ ಬನ್ನಿ. ಫಸ್ಟ್ ಅದು ಮಣ್ಣು ಇದೆಯಲ್ಲ ತೆಗೆದುಕೊಡಿ, ನಾಳೆಗೆ ಬನ್ನಿ. ಫಸ್ಟ್ ಜಾಗದಲ್ಲಿ ಬನ್ನಿ, ಆಮೇಲೆ ನೀವು ಗುತ್ತಿಗೆದಾರಿಗೆ ಹೇಳಿ, ಬೇಜಾರಿಲ್ಲ. ನೀವು ಫಸ್ಟ್ ಆಗ್ಲಿಲ್ಲ ಅಂದ್ರೆ ನೀವು ಫಸ್ಟ್ ತಿಳಿಸ್ಬೇಕಾಗಿತ್ತಲ್ಲ. ಒಂದ್ ದಿವಸ ಶಾಸಕರ ಹತ್ರ ಬಂದಿದ್ರ?
ಇಲ್ಲಿ ತಿಳಿಸಿದ್ರಿ ಎಲ್ಲ.
ಒಂದೇ ನಿಮಿಷ ಮಾತಾಡೋದ್ ಕೇಳಿ. ಇವ್ರು ಬಂದಿದಾರಲ್ಲ, ಮಣ್ಣು ಯಾವಾಗ ತೆಗೆಸ್ಕೊಡ್ತೀರ ಅಂತ ಹೇಳಿ ನಮ್ಗೆ.
ಹಾ, ಈಗ ಅವ್ರ ಕಾಂಟ್ರಾಕ್ಟರ್ ರಿಪ್ರೆಸೆಂಟೇಟಿವ್ ಬಂದಾರಲ್ರಿ, ಅವ್ರ ಮೇಡಮ್, ನಮ್ಮ ಅವ್ರ ಜವಾಬ್ದಾರಿ ತೆಗೆಯೋದು ಮಣ್ಣದು.
ಅಲ್ಲ ರೀ, ಜವಾಬ್ದಾರಿ ಅವ್ರದ್ದು.
ಅವ್ರಿಗೆ ಅವ್ರ ಮೇಲೆ ಹಾಕೋದ್ರಿ.
ನೀವು ಅವ್ರಿಗೆ ಹಾಕ್ತೀರಿ, ಅವರು ನಿಮ್ಮ ಮೇಲೆ ಹಾಕ್ತಾರೆ. ಈಗ ಇಬ್ರು ಕೂಡ ನೀವು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲ, ಬ್ರಿಡ್ಜ್ ಯಾರಿಗೆ ರೆಡಿ ಮಾಡ್ಕೊಡ್ಬೇಕಲ್ಲ. ನನ್ಗೆ ನಾಡ್ದು ಬ್ರಿಡ್ಜ್ ರೆಡಿ ಬೇಕು, ಏನ್ ಮಾಡ್ತೀರಾ?
ಮಾಡ್ಕೊಡ್ತೀವಿ ಮೇಡಮ್, ಅದೇ ಅದಕ್ಕೆ ನಾವು
ಅಲ್ಲ, ಈಗ ಮತ್ ಮಾಡ್ಕೊಡ್ತೀವಿ ಜವಾಬ್ದಾರಿ ಇಲಾಖೆ ನಿಮ್ದೆಲ್ಲ ತರ ಹೆಂಗ್ ಮಾತಾಡ್ತೀರಿ ನೀವು?
ಇಲ್ಲ ಮೇಡಮ್, ಅವ್ರಿಗೆ ನಾವು ಹೇಳಿದೀವಿ, ಈಗ ಸಾಹೇಬ್ರ ಹತ್ರ ನಾವು ಹೇಳಿದೀವಿ, ಈಗೆಲ್ಲ ನಾವು ಟರ್ಮಿನೇಟ್ ಮಾಡ್ತೀವಿ ಅಷ್ಟೇ ನಾವು.
ಈಗ ಹೇಳುದಲ್ಲ ರೀ, 2 ವರ್ಷ ಆಯ್ತು ಫ್ಲಡ್ ಅಲ್ಲಿ ಬಂತು. ನಾವು ನಮ್ಮ ಸರ್ಕಾರ ನಮ್ಮಿಂದ ನಾವು ಹಣ ಬಳಸ್ಕೊ, ನೀವು ಕೊಡಿ ಎಲ್ಲ ಗುತ್ತಿಗೆದಾರ ಮತ್ತು ನೀವೆಲ್ಲ ಕೊಡಿ. ಜನರಿಗೆ ನಡುದಾರಿಯಲ್ಲಿ ಜೀವ ಹೋಗ್ತಾ ಇತ್ತು, ಹೇಗ್ ತೆಗ್ದಿದೇವು ಗೊತ್ತಿದೆಯಾ?
ಇಲ್ಲ, ಈಗ ನಾವು
ಆಮೇಲೆ ಈ ರೋಡ್ ನಿಮ್ದು ಆ ಬ್ರಿಡ್ಜ್ ಯಾವ ಕಡೆ ಹೋಗ್ತಾ ಇದೆ ನೋಡಿದ್ರ, ಎಲ್ಲಿ ಹೋಗ್ತಾ ಇದೆ ಅಂತ?
ಅವ್ರ ಅಲೈನ್ಮೆಂಟ್ ಏನ್ ಫಿಕ್ಸ್ ಮಾಡಿರ್ತಾರೆ ಮೇಡಮ್ ಅವ್ರ.
ಅಪ್ರೋಚ್ ರೋಡಿಗೆ ಮಾಡೋದ್ ಬಿಟ್ಕೊಂಡು ಬೇರೆ ತರ ಮ್ಯಾಪ್ ಮಾಡಿ ಜನರ ತಲೆ ಮೇಲಿಂದ ಹೋಗ್ತಾ ಇದೆ, ಮನೆಗಳ ಮೇಲಿಂದ.
ಹಾ, ಓಕೆ ಓಕೆ ಮೇಡಮ್.
ಅಲ್ಲ, ಓಕೆ ಓಕೆ ಅಂದ್ರೆ ನೀವು ನೋಡೇ ಇಲ್ಲ ಅಂತ ಆಯ್ತು.
ಇಲ್ಲ ಮೇಡಮ್, ನೋಡಿದೆ ಮೇಡಮ್, ನಾವು ಬಂದು ನಾವು ನೋಡ್ಕೊಂಡು ಹೋಗಿದ್ವಿ ಮೇಡಮ್.
ಆಯ್ತು, ನೋಡಿದ್ರೆ ನಿಮ್ಗೆ ಏನು ಅಂದಾಜು ಬಂದಿಲ್ವಾ?
ಈಗ ಇಲ್ಲ ಮೇಡಮ್, ಈಗ.
ಈಗ ಮನೆಗಳು ಎಷ್ಟಿದ್ದಾವೆ? ಒಂದೇ ನಿಮಿಷ, ಒಂದೇ ನಿಮಿಷ ಸರ್. ನೀವು ಇದಕ್ಕೆ ಅಪ್ರೋಚ್ ರೋಡ್ ಇಲ್ಲದೆ ಹೇಗ್ ಮ್ಯಾಪ್ ಮಾಡಿದ್ರಿ?
ಗಂಗಾವಳಿ ನೆರೆ ನಿರಾಶ್ರಿತರ ವೇದಿಕೆಯ ರಮೇಶ್ ಗೌಡ ಶಿರೂರು, ನಾಗರಾಜ್ ಮಂಜಗುಣಿ, ಹೊನ್ನೆಬೈಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾದೇವ್ ಗುನ್ಗಾ, ಸದಸ್ಯ ಮಂಜುನಾಥ್ ಆರ್ನಾಯ್ಕ್, ಸ್ಥಳೀಯರಾದ ಎವಿ ನಾಯ್ಕ್, ವೆಂಕಟೇಶ್ ನಾಯ್ಕ್, ಪ್ರಶಾಂತ್ ನಾಯ್ಕ್, ಶಾಂತಾರಾಮ್ ನಾಯ್ಕ್ ಸಮಸ್ಯೆಗಳನ್ನು ವಿವರಿಸಿದರು. ತಹಶೀಲ್ದಾರ್ ಉದಯ್ ಕುಂಬಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ PY Sawant, CPI Santosh Shetty, PSI Praveen Kumar R, police ಸಿಬ್ಬಂದಿಗಳು, ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ಇತರರಿದ್ದರು.
Gokarnaದಲ್ಲಿ ವಾರದ ಸಂತೆ ದಿನವಾದ ಗುರುವಾರ ಬಹುತೇಕ ತರಕಾರಿಗಳು ಹಿಂದಿನ ವಾರಕ್ಕಿಂತ ಇಳಿಕೆಯಾಗಿದ್ದು, ಖರೀದಿಯು ಜೋರಾಗಿ ನಡೆದಿತ್ತು. ಮಳೆಯು ವಿರಾಮ ನೀಡಿದ ಕಾರಣ ಜನರಿಗೆ ಅನುಕೂಲವಾಗಿತ್ತು.
ಈ ವಾರ ಟೊಮೆಟೊ, ಬೀನ್ಸ್ ಕಿಲೋಗೆ 60 ರೂಪಾಯಿ, ಹಸಿಮೆಣಸು ನವಲ್ಕೋಲ್ 50 ರೂಪಾಯಿ ಕಿಲೋ, ಬೆಂಡೆಕಾಯಿ, ಹಾಗಲಕಾಯಿ, ತೊಂಡೆಕಾಯಿ ಕಿಲೋಗೆ 40 ರೂಪಾಯಿ, ಕ್ಯಾಬೇಜ್ ಕಿಲೋಗೆ 35, ಬದನೆಕಾಯಿ, ಸವತೆ, ಬೀಟ್ರೂಟ್ ಕಿಲೋಗೆ 30 ರೂಪಾಯಿ, ಈರುಳ್ಳಿ ಕಿಲೋಗೆ 25 ರೂಪಾಯಿ ನಿಗದಿಯಾಗಿತ್ತು. ಉಳಿದಂತೆ ಮಾವಿನ ಹಣ್ಣು 50 ರೂಪಾಯಿ ಗಡಿ ದಾಟಿದ್ದು, ಉಳಿದವು 100 ರೂಪಾಯಿ ಆಗಿತ್ತು. ಬೇಸಿಗೆಯಲ್ಲಿ ಅತ್ಯಧಿಕ ಬೆಲೆಗೆ ಮಾರಾಟವಾಗುತ್ತಿದ್ದ ಲಿಂಬು ದರ ಇಳಿಕೆಯಾಗುವ ಜೊತೆಗೆ ಖರೀದಿಯಲ್ಲಿ ಕಡಿಮೆಯಾಗಿದ್ದು, ವ್ಯಾಪಾರಸ್ಥರಿಗೆ ವ್ಯಾಪಾರವಿಲ್ಲದೆ ಕುಳಿತುಕೊಳ್ಳುವಂತಾಗಿತ್ತು. ವಿವಿಧ ಜಾತಿಯ ಹೂವಿನ ಗಿಡ, ಅಲಂಕಾರಿಕ ಗಿಡಗಳು ಸಹ ಮಾರಾಟಕ್ಕೆ ಬಂದಿದ್ದು, ಜನರು ಖರೀದಿಯಲ್ಲಿ ಮುಗಿಬಿದ್ದಿದ್ದರು. ಇದರಂತೆ ಛತ್ರಿ, ರೈನ್ಕೋಟ್ ಮುಂತಾದ ಮಳೆಗಾಲದ ಅಗತ್ಯ ಸಾಮಗ್ರಿಗಳ ಮಾರಾಟ ಸಹ ಜೋರಾಗಿತ್ತು.
ಹಲವು ವರ್ಷಗಳಿಂದ ಪಾಚಿ ಕಮಲದ ಬಳ್ಳಿಗಳಿಂದ ತುಂಬಿ ಗಬ್ಬು ನಾರುತ್ತಿದ್ದ Gokarna Kotiteertha ಕೆರೆಯನ್ನ ಕಳೆದ ಬೇಸಿಗೆಯಲ್ಲಿ ನೀರು ಖಾಲಿ ಮಾಡಿ ಹೂಳೆತ್ತಿ ಸ್ವಚ್ಛಗೊಳಿಸಲಾಗಿದ್ದು, ಇದೀಗ ನೀರು ತುಂಬಿ ನಳನಳಿಸುತ್ತಿದೆ.
6 ಎಕರೆಗೂ ಅಧಿಕ ವಿಸ್ತಾರ ಹೊಂದಿರುವ ಕೋಟಿತೀರ್ಥ ಕೆರೆಯನ್ನ ಸಂಪೂರ್ಣ ಸ್ವಚ್ಛಗೊಳಿಸಲಾಗಿತ್ತು. ನೀರು ಖಾಲಿಯಾದ ಕೆರೆಯಲ್ಲಿ ಮಕ್ಕಳು ಆಟವಾಡಿದ್ದು, ಜನರು ವಾಕಿಂಗ್ ಮಾಡುತ್ತಾ ಪರಸ್ಪರ ಹರಟೆ ಹೊಡೆಯುವುದು, ಅಲ್ಲದೆ ಭೂಕೈಲಾಸ ಯಕ್ಷಗಾನ ಪ್ರದರ್ಶನ ಹೀಗೆ ವಿವಿಧ ಚಟುವಟಿಕೆಗಳು ನಡೆದಿತ್ತು. ಇದರೆಲ್ಲದರ ನೆನಪಿನ ಮೆಲುಕಿನಲ್ಲಿ ಇದೀಗ ನೀರು ತುಂಬಿ ಸುಂದರವಾಗಿ ಕಂಗೊಳಿಸುತ್ತಿರುವ ಕೆರೆ ಸ್ನಾನ ಮಾಡುವುದಕ್ಕೆ, ಈಜಾಡುವುದಕ್ಕೆ ಸಜ್ಜಾಗಿದೆ. ಇತ್ತ ಸ್ನಾನ ಘಾಟ ಮಾದರಿಯಲ್ಲಿ ರಿಲೇ ಹಾಕಿರುವುದು ವಿಶೇಷವಾಗಿದೆ.
ನಿರಂತರ ಬರುತ್ತಿರುವ ಯಾತ್ರಿಕರು ಕೆರೆಯ ನೋಟ ನೋಡಿ ಖುಷಿ ಪಡುತ್ತಿದ್ರೆ, ಹೊಸದಾಗಿ ಬಂದ ಪ್ರವಾಸಿಗರು ಸ್ವಚ್ಛ ನೀರಿನ ಸೌಂದರ್ಯವನ್ನ ಆಸ್ವಾದಿಸುತ್ತಿದ್ದಾರೆ. ಕೋಟಿತೀರ್ಥ ಕಟ್ಟೆಯಲ್ಲಿ ಅಪರ ಕಾರ್ಯ ನಡೆಸುವ ಶ್ರದ್ಧಾಳುಗಳಿಗೆ ಪಿಂಡ ವಿಸರ್ಜನೆಗೆ ವೇದ ವಿದ್ವಾಂಸರು ಮತ್ತು ಪಟ್ಟೆವಿನಾಯಕ ಗೆಳೆಯರ ಬಳಗದವರು ಸೇರಿ ಪ್ರತ್ಯೇಕ ವ್ಯವಸ್ಥೆ ಮಾಡಿದ್ದು, ಇದರೊಂದಿಗೆ ಕೋಟಿತೀರ್ಥ ನಿರ್ವಹಣೆ, ಸ್ವಚ್ಛತೆಗೆ ಸಹಕರಿಸಿದೆ. ಒಟ್ಟಾರೆ ಪೌರಾಣಿಕ ಹಿನ್ನೆಲೆಯ ಕ್ಷೇತ್ರದ ಪವಿತ್ರ ಕೆರೆಯಲ್ಲಿ ಭಕ್ತರಿಗೆ ಪುಣ್ಯ ಸ್ನಾನಕ್ಕೆ ಅನುವು ಮಾಡಿದ್ದು ಕ್ಷೇತ್ರದ ಧಾರ್ಮಿಕತೆಯ ಮೆರುಗನ್ನ ಹೆಚ್ಚಿಸಿದೆ. ಸ್ನಾನಘಾಟ್ ಮಾದರಿಯಲ್ಲಿ ಸ್ಟೀಲ್ ಗ್ರಿಲ್ ಅಳವಡಿಸಿ ಮೆಟ್ಟಿಲ ಮೇಲೆ ಯಾತ್ರಿಕರು ಸುರಕ್ಷಿತವಾಗಿ ಸ್ನಾನ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಪಿಂಡ ಬಿಡುವುದಕ್ಕೆ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಪ್ರತ್ಯೇಕ ಕಟ್ಟೆ ನಿರ್ಮಿಸಿ ಅದರಲ್ಲಿ ಬಿಡಲು ಅನುವು ಮಾಡಿಕೊಡಲಾಗಿದೆ. ಕಳೆದ ವರ್ಷ ಅಂದಿನ ಗ್ರಾಮೀಣಾಭಿವೃದ್ಧಿ ಸಚಿವ ಈಶ್ವರಪ್ಪ ತಮ್ಮ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ ವೇಳೆ ಇಲ್ಲಿನ ನಿವಾಸಿಗಳು, ವಿವಿಧ ಸಂಘಟನೆಯವರು ಕೋಟಿತೀರ್ಥ ಸ್ವಚ್ಛಗೊಳಿಸುವಂತೆ ಮನವಿ ಮಾಡಿದ್ರು. ಸ್ವತಃ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿದ ವೇಳೆ ಅಧಿಕಾರಿಗಳ ಜೊತೆ ಮಾತನಾಡಿ ಯೋಜನೆಗೆ ಹಣ ಮಂಜೂರಿಗೆ ಆದೇಶಿಸಿದ್ರು. 1 ಕೋಟಿ 30 ಲಕ್ಷ ರೂಪಾಯಿಯಿಂದ ಅಚ್ಚುಕಟ್ಟಿನಿಂದ ಕೆಲಸ ಪೂರ್ಣಗೊಂಡಿದೆ. ಕಸ ಕಡ್ಡಿಗಳನ್ನ ಎಲ್ಲೆಂದರಲ್ಲಿ ಎಸೆಯದಂತೆ ಕಸದ ಬುಟ್ಟಿಯನ್ನ ಇಡಬೇಕಾಗಿತ್ತು. ಅಲ್ಲದೆ ಕಂಡ ಕಂಡ ಕಡೆ ಕಸ ಎಸೆಯುವವರ ಮೇಲೆ ನಿಗಾ ಇಟ್ಟು ದಂಡ ವಿಧಿಸುವಂತಹ ಕ್ರಮ ಜಾರಿಗೊಳ್ಳಬೇಕಿದೆ ಎನ್ನುವ ಮಾತು ಕೇಳಿಬಂದಿವೆ. Karavali Munjavu Digitalಗಾಗಿ Vinayak Shastri, Gokarna.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 63612 10993, 9742832593. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡ ಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ 5 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ 9945896188.